ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದು ಟೊಮೆಟೊ ಯಾವ ಮಾರ್ಕೆಟ್ನಲ್ಲಿ ಎಷ್ಟು ರೇಟ್ ಇದೆ ಅಂತ ನೋಡೋದಾದರೆ, ಹತ್ತು ಕೆ ಜಿ ಟೊಮೆಟೊಗೆ ವಿಜಯಪುರದಲ್ಲಿ ನೂರು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹತ್ತು ಕೆ ಜಿಗೆ ನೂರು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿವರೆಗೆ ವಿಜಯಪುರ ಮಾರುಕಟ್ಟೆಯಲ್ಲಿ ಬೆಲೆಯನ್ನು ಹೊಂದಿದ್ದು, ಬದಾಮಿ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಟೊಮೆಟೊ ರೇಟ್ ನೋಡ್ತಾ ಹೋದರೆ ಬದಾಮಿ ಮಾರ್ಕೆಟ್ನಲ್ಲಿ ನೂರ ಇಪ್ಪತ್ತು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ರೇಟ್ ನಡೀತಾ ಇದೆ. ಆ ಹತ್ತು ಕೆ ಜಿ ಬಾಕ್ಸ್ಗೆ ನೂರ ಇಪ್ಪತ್ತು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ರೇಟು ಬದಾಮಿ ಮಾರ್ಕೆಟ್ನಲ್ಲಿ ಇದ್ದು, ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಟೊಮೆಟೊ ರೇಟು ಒಂದು ನೂರ ಮೂವತ್ತು ರೂಪಾಯಿದಿಂದ ಹಿಡಿದು ಎರಡು ನೂರ ಹತ್ತು ರೂಪಾಯಿ, ಒಂದು ನೂರ ಮೂವತ್ತು ರೂಪಾಯಿದಿಂದ ಎರಡು ನೂರ ಹತ್ತು ರೂಪಾಯಿವರೆಗೆ ಹತ್ತು ಕೆ ಜಿಯ ಟೊಮೆಟೊ ಬಾಕ್ಸ್ಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ರೇಟನ್ನು ಹೊಂದಿದೆ. ಹುಬ್ಳಿ ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಟೊಮೆಟೊ ಬಾಕ್ಸ್ಗೆ ಎಂಬತ್ತು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿವರೆಗೆ ರೇಟ್ ನಡೀತಾ ಇದೆ. ಹಾಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಟೊಮೆಟೊ ಬಾಕ್ಸ್ಗೆ ನೂರು ರೂಪಾಯಿದಿಂದ ನೂರ ಎಂಬತ್ತು ರೂಪಾಯಿವರೆಗೆ ರೇಟನ್ನು ನಡೀತಾ ಇದೆ. ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಟೊಮೆಟೊ ಬಾಕ್ಸ್ಗೆ ನೂರ ನಲ್ವತ್ತು ರೂಪಾಯಿದಿಂದ ಎರಡು ನೂರ ಮೂವತ್ತು ರೂಪಾಯಿವರೆಗೆ ರೇಟು ನಡೀತಾ ಇದೆ. ಇದು ಇಂದಿನ ಟೊಮೆಟೊದ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.